ಸಂಘಟನೆಗಳಿಗೆ ಕೊರೇಗಾವ್ ವಿಜಯೋತ್ಸವಕ್ಕೆ, ಕೊರೇಗಾವ್ ವಿಜಯೋತ್ಸವಕ್ಕೆ. ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? ಜೈ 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 ಭೀಮ್! ಜೈ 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 ಭೀಮ್! ಬೋಲೋ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಭೀಮ್ ಕೊರೆಗಾವ್ ವಿಜಯೋತ್ಸವಕ್ಕೆ. ಜೈ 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 ಭೀಮ್! ಜೈ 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 ಭೀಮ್! ಭೀಮ್ ಕೊರೆಗಾವ್ ವಿಜಯೋತ್ಸವಕ್ಕೆ, ಭೀಮ್ ಕೊರೆಗಾವ್ ವಿಜಯೋತ್ಸವಕ್ಕೆ. ಜಿಂದಾಬಾದ್, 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 ಜಿಂದಾಬಾದ್. ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? ಜೈ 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 ಭೀಮ್! ಜೈ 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 ಭೀಮ್! ಜಿಂದಾಬಾದ್, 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 ಜಿಂದಾಬಾದ್. ಯಾರು ನಮ್ಮ ದೇವರು? ಯಾರು?
ಏಕೆ ನಮಗೆ ದೇವರು ಸಂವಿಧಾನ ಕೊಟ್ಟರು?
ಏಕೆ ನಮಗೆ ದೇವರು? ಏಕೆ ನಮಗೆ ದೇವರು? ಏಕೆ ನಮಗೆ?
ನಮಗೆ ದೇವರು. ಜೈ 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 ಭೀಮ್ ಜಿಂದಾಬಾದ್. ಭೀಮ್ ಕೊರೆಗಾವ್ ವಿಜಯೋತ್ಸವಕ್ಕೆ, ಭೀಮ್ ಕೊರೆಗಾವ್ ವಿಜಯೋತ್ಸವಕ್ಕೆ, ಸಿದ್ದನಾಥನಿಗೆ, ಸಿದ್ದನಾಥನಿಗೆ, ಸಿದ್ದನಾಥನಿಗೆ.
ಜೈ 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 ಭೀಮ್.
ಜಿಂದಾಬಾದ್ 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 ಜಿಂದಾಬಾದ್. ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೈ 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 ಭೀಮ್, ಜೈ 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 ಭೀಮ್. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ. ಭೀಮ್ ಕೊ- ಭೀಮ್ ಕೊರೆಂಗ ವಿಜಯೋತ್ಸವಕ್ಕೆ, ಭೀಮ್ ಕೊರೆಂಗ ವಿಜಯೋತ್ಸವಕ್ಕೆ, ಭೀಮ್ ಕೊರೆಂಗ ವಿಜಯೋತ್ಸವಕ್ಕೆ.
ಸಿದ್ಧ ನಾಯಕನಿಗೆ, ಸಿದ್ಧ ನಾಯಕನಿಗೆ, ಸಿದ್ಧ ನಾಯಕನ ತಂಡಕ್ಕೆ. ಜೈ ಭೀಮ್, ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜಿಂದಾಬಾದ್, ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್. ಜೈ ಭಾರತ್ ಸರ್ಕಾರಕ್ಕೆ ಜೈ ಭೀಮ್, ಜೈ ಭೀಮ್. ಜೈ ಭೀಮ್, ಜೈ ಭೀಮ್. ಸಿದ್ದರಾಮಯ್ಯನಿಗೆ, ಮಹಾನಾಯಕನಿಗೆ.
ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಜೋರ್ ಸೆ ಬೋಲೋ, ಪ್ಯಾರ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭೀಮ್ ಕೊರೆಂಗ ವಿಜಯೋತ್ಸವಕ್ಕೆ, ಭೀಮ್ ಕೊರೆಂಗ ವಿಜಯೋತ್ಸವಕ್ಕೆ. ಜೈ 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 ಭೀಮ್, ಜೈ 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 ಭೀಮ್.
ಎಷ್ಟೊತ್ತಂತ?
ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? ಯಾರು ನಮ್ಮ ದೇವರು? ಏಕೆ ನಮಗೆ ದೇವರು? ಏಕೆ ನಮಗೆ ದೇವರು?
ಸುಕುಮಾರ್ ಈ ಕಡೆ.
ನಮಗೆ ದೇವರು.
ಇನ್ನೂರ ಆರನೇ ಕೋರೆಗಾಂವ್ ವಿಜಯೋತ್ಸವ ಶು- ಶು- ಶುಭಾರಂಭಕ್ಕೆ, ಇನ್ನೂರ ಆರನೇ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಇನ್ನೂರ ಆರನೇ ಕೋರೆಗಾಂವ್ ವಿಜಯೋತ್ಸವಕ್ಕೆ, ನಾಯಕನಿಗೆ, ಸಿದ್ಧ ನಾಯಕನಿಗೆ, ಸಿದ್ಧ ನಾಯಕನ ತಂಡಕ್ಕೆ, ಭೀಮ್ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಭೀಮ್ ಕೋರೆಗಾಂವ್ ವಿಜಯೋತ್ಸವಕ್ಕೆ ಜೈ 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 ಭೀಮ್, ಜೈ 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 ಭೀಮ್.
ಪಂಜುಗಳ ಮೇಲೆ ಹತ್ರ, ಮೇಲೆ ಹತ್ರ, ಮೇಲೆ ಹತ್ರ.
ಬಂಧುಗಳೇ, ಇವತ್ತು ಕೋರೆಗಾಂವ್ ವಿಜಯೋತ್ಸವವನ್ನು ಹೊಸಕೋಟೆ ತಾಲೂಕಿನಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು, ಒಕ್ಕೂಟಗಳು ಮೂಲೆ ಮೂಲೆಗಳಿಂದ, ಪ್ರತಿ ಹಳ್ಳಿಯಿಂದ
ಬರ ಹಿಂದಕ್ಕೆ ಹೋಗ್ಬಿಟ್ರೆ ಹೆಂಗ ತಗೊಳ್ಳೋದು ನಾವು? ಬರ ಹಿಂದಕ್ಕೆ ಬರ.
ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದೀರಾ. ವಿಜಯೋತ್ಸವಕ್ಕೆ ನಾವೆಲ್ಲರೂ ನಿಮ್ಗೆ ಚಿರಋಣಿ ಆಗಿರ್ತೀವಿ. ಪೊಲೀಸ್ ಇಲಾಖೆಗೆ, ಮಾಧ್ಯಮದವರಿಗೆ, ಎಲ್ಲ ನನ್ನ ಕುಲಬಾಂಧವರಿಗೂ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ತುಂಬಾ ಸಂತೋಷ ಆಗ್ತದೆ. ಇದೇ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಹೊಸಕೋಟೆ ಬಂದ್ ವಿಚಾರವಾಗಿ ಅನೇಕ ನಮ್ಮ ಹಿರಿಯ ನಾಯಕರ ಹತ್ರ ಮಾತಾಡಬೇಕಾಗಿದೆ. ನಮ್ಮ ಅಮಿತ್ ಶಾ ವಿರುದ್ಧ ಹೋರಾಟಕ್ಕೆ ಬಂದ್ ಮಾಡಬೇಕಾಗಿದೆ. ಹಿರಿಯ ನಾಯಕರ ಜೊತೆ ನಾವು ಕೂಲಂಕುಷವಾಗಿ ಮಾತನಾಡಿ ಮುಂದಿನ ದಿನಗಳಲ್ಲಿ ಹೊಸಕೋಟೆ ಬಂದ್ ಮಾಡುವಂತ ವ್ಯವಸ್ಥೆಯನ್ನು ಸಹ ಮಾಡ್ತಾ ಇದ್ದೀವಿ. ಈ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಬೆಳಿಗ್ಗೆಯೂ ಸಹ ಕೆ ಬಿ ಸರ್ಕಲ್ ನಿಂದ ಅಂಬೇಡ್ಕರ್ ಭವನದವರೆಗೂ ಮೆರವಣಿಗೆ ಆದ ನಂತರ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಭಾಗವಹಿಸಬೇಕು. ಕುಟುಂಬ ಸಮೇತರಾಗಿ ಎಲ್ಲರೇ ಆಗಮಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಚಿರಋಣಿ ಆಗಿರ್ತಾರೆ. ಬರೀ ದಲಿತರಿಗೆ, ಎಲ್ಲ ಜನಾಂಗ, ಕಾರ್ಮಿಕರಿಗೆ, ಮಹಿಳೆಯರಿಗೆ, ಎಲ್ಲ
ಇದ್ರ ಈ ವಿಚಾರ ಮಾತಾಡೋ ಅಮಿತ್ ಶಾ.
ಪುಟ ತೆರೆದವರಿಗೆ ಜೈ, ಮಹಾ ರೆಜಿಮೆಂಟ್ಗೆ ಜೈ, ಭೀಮಾ ಕೋರೆಗಾಂವ್ಗೆ ಜೈ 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 ಭೀಮ್.
ಈ ದಿನ ನಾವು ಹೊಸಕೋಟೆನಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಗತಿಪರ ದಲಿತ ಸಂಘಟನೆಗಳ ಒಕ್ಕೂಟದ ಸಂಘಟನೆಗಳಲ್ಲಿ ಏನು ಈ ಹಿಂದೆ ಒಂದು ಮೀಟಿಂಗ್ನ ಸೇರಿ ನಾವು ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತವಾಗಿ ಹೊಸಕೋಟೆನಲ್ಲಿ ಪಂಜಿನ ಮೆರವಣಿಗೆಯನ್ನ ಮಾಡಬೇಕು ಅಂತ ಒಂದು ಸಭೆಯಲ್ಲಿ ತೀರ್ಮಾನ ಕೈಗೊಂಡು, ಅದೇ ರೀತಿ
ಸರ್ ಸರ್
ಬೇಡ.
ಈ ದಿನ ಕೋರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮಕ್ಕೆ ಹೊಸಕೋಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೈ ಜೋಡಿಸಿ, ಸಾರ್ವಜನಿಕ ಬಂಧುಗಳು, ಹಿತಚಿಂತಕರು, ಹಿತೈಷಿಗಳು, ವಿಚಾರವಂತರು, ಮಕ್ಕಳು ಸೇರಿಕೊಂಡು ಇವತ್ತು ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತವಾಗಿ ನಾವು ಈ ದಿನ ಪಂಜಿನ ಮೆರವಣಿಗೆಯನ್ನು ಮಾಡಿದ್ದೇವೆ. ನಾವು ಪಂಜಿನ ಮೆರವಣಿಗೆ ನಮ್ಮ ಸ್ವಾಭಿಮಾನ ಸಂಕೇತ ಅಂತ ನಾವಂತೂ ಹೇಳಲಿಕ್ಕೆ ಬಯಸ್ತೇವೆ. ಯಾಕೆ ಅಂತಂತಂದರೆ ಸಾವಿರದ ಎಂಟುನೂರ ಹದಿನೆಂಟರ ಹಿಂದೆ ನಮ್ಮ ಜೀವನ, ದಲಿತರ ಜೀವನ ಬಹಳಷ್ಟು ನಿರ್ಗತಿಕವಾಗಿತ್ತು. ಪ್ರತಿಯೊಂದು ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ಈಚೆ ಬರಲಿ ಬರ್ಲಿಕ್ಕಾಗ್ತಿರ್ಲಿಲ್ಲ. ಪ್ರತಿಯೊಬ್ಬ ಒಬ್ಬ ಮನೆಯಲ್ಲೂ ಕೂಡ ವಿದ್ಯಾಭ್ಯಾಸಕ್ಕೆ ಕುಂಠಿತ ಆಗಿತ್ತು. ನಮ್ಮ ದಲಿತರ ಬಾಳು ಶೋಚನೀಯವಾಗಿತ್ತು. ಯಾರಾದರೂ ದಲಿತರ ಮನೆಯಲ್ಲಿ ಹೆಣ್ಣು ಮಗಳು ದೊಡ್ಡೋಳಾದ್ರೆ ಅಥವಾ ಮದುವೆ ಮಾಡಿದ್ರೆ ಆ ಹೆಣ್ಣುಮಗಳನ್ನ ಈ ಇಲ್ಲಿ ಇರ್ತಕ್ಕಂಥ ಪೇಶ್ವೆಗಳು ಅವ್ರನ್ನ ಅನುಭವಿಸಬೇಕಾಗಿತ್ತು. ಅದರ ತರುವಾಯ ಅವ್ರನ್ನ ಬೇರೆ ಕಡೆ ಕಳಿಸ್ಬೇಕಾಗಿತ್ತು. ನಾವು ಇಲ್ಲಿ ಮಾಂಸ ತಿನ್ಕೊಂಡು, ಅಂದ್ರೆ ಸತ್ತಂತ ಎಮ್ಮೆ ಹಸುಗಳನ್ನು ತಿನ್ಕೊಂಡು ಜೀವನ ಮಾಡಬೇಕಾಗಿತ್ತು. ಯುದ್ಧ ನಾವು ನಮಗೂ ಅಂದ್ರೆ ಯುದ್ಧ ಮಾಡುವಂತ ಶಕ್ತಿ ನಮಗಿದೆ ಅಂತ ಎರಡನೇ ಬಾಜಿರಾಯನ ಹತ್ರ ಹೋಗಿ ಸಿದ್ದನಾಯಕನ ತಂಡ ಒಂದು ವಿಚಾರನ ಮಂಡಿಸ್ತದೆ, ನಾವು ಇದರಲ್ಲಿ ನಿಮ್ಗೆ ಕೈ ಜೋಡಿಸ್ತೀವಿ ಅಂತ. ಅವ್ರು ಹೇಳ್ತಾರೆ, ಎರಡನೇ ಬಾಜಿರಾಯ, ನೀವು ಯಾವುದೇ ಕಾರಣಕ್ಕೂ ಯುದ್ಧಕ್ಕೆ ನೀವು ಬರೋದು ಬೇಡ, ನಿಮ್ಮ ಅವಶ್ಯಕತೆ ನಮ್ಗಿಲ್ಲ ಅಂತ. ಆದ್ರೂ ಕೂಡ ಅವ್ರು ಮತ್ತೊಮ್ಮೆ ಸೋಲ್ತಾರೆ. ಮತ್ತೆ ಬಾಜಿರಾಯನ್ನ ಮತ್ತೆ ಅವ್ರ ಹತ್ರ ಹೋದಾಗ ಅವರು ನಮ್ಮ ಸ್ವಾಭಿಮಾನ ಸಂಕೇತ ಯುದ್ಧ ನಾವು ಮಾಡಿ ಗೆಲ್ಲೇ ಗೆಲ್ತೀವಿ, ಆದ್ರೆ ಒಂದೇ ಒಂದು ಕಂಡೀಷನ್ಗಳನ್ನ ಇಡ್ತಾರೆ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ಕಲ್ಪಿಸುವ ನಿಟ್ಟಿನಲ್ಲಿ ಎಲ್ಲ ಕಡೆನೂ ಶಾಲೆಗಳನ್ನು ತೆರೀಬೇಕು ಮತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಆ ಸ್ವಾಭಿಮಾನ ಕೊಡಬೇಕು, ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳ ಜೊತೆ ಯಾವುದೇ ತರ ಕೆಟ್ಟದ ನಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದ್ರೆ ಅದಕ್ಕೆ ಒಪ್ಪಲ್ಲ. ನೀವಿರೋದೇ, ನಿಮ್ಮ ಹೆಣ್ಣು ಮಕ್ಳು ಇರೋದೇ ನಮ್ಮ ಸುಖಕ್ಕಾಗಿ ಅಂತ ಅಂದ್ಬಿಟ್ಟು ಅವ್ರನ್ನ ಒಡೆದು ಆಚೆ ಹಾಕ್ತಾರೆ. ಆದ್ರೂ ಏನೋ ಮತ್ತೆ ಇನ್ನೊಂದ್ಸತಿ ನೀವು ಮೀಟಿಂಗ್ ನಡೆದಾಗ ಆ ದಿನ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನ ಈಗ ಬರೀತಾರೆ. ಅದು ಆವಾಗ ನಡೆದಂತ ಘಟನೆ, ಅದು ಯಾರಿಗೂ ಗೊತ್ತಿರಲ್ಲ. ರಾತ್ರಿ ಅಂದ್ರೆ ಇಡೀ ರಾತ್ರಿ ಸಾವಿರದ ಎಂಟುನೂರ ಹದಿನೆಂಟರ ಹಿಂದೆ ಇದರಲ್ಲಿ ಐನೂರು ಜನ ಇರ್ತಾರೆ. ಅವ್ರು ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಜನ ಅವ್ರಿರ್ತಾರೆ. ಅಂದ್ರೆ ರಾತ್ರಿ ಹಗಲು ಯುದ್ಧ ಮಾಡಿ ಆ ಯುದ್ಧನ ಗೆದ್ಕೊಂಡು ಬರ್ತಾರೆ. ಅದರಲ್ಲಿ ಇಪ್ಪತ್ತೆರಡು ಜನ ನಮ್ಮ ಮೊಹ ಸೈನಿಕರು ತೀರ್ಕೊಳ್ತಾರೆ. ಆಗ ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಆ ಮೊಹ ರೆಜಿಮೆಂಟ್ ಆಗಿ ಆ ಇಪ್ಪತ್ತೆರಡು ಜನಗಳನ್ನ ತೀರ್ಕೊಂಡಿರ್ತಕ್ಕಂಥದನ್ನ ನಾವು ಪೂನಾಯಿಂದ ನಾವು ಹನ್ನೊಂದು ಕಿಲೋಮೀಟರ್ ನೋಡ್ಬೇಕಾಗ್ತದೆ. ಅಂದ್ರೆ ಪೂನಾಯಿಂದ ನಾವು ಮುಂದೆ ಹೋದಾಗ ನಾವು ಕಾಣಬಹುದಾಗ್ತದೆ. ಅದೇ ಜನವರಿ ಒಂದನೇ ತಾರೀಕು ರೆಜಿಮೆಂಟ್ ಮಾಡಿರ್ತಕ್ಕಂಥದ್ದು ದಿನ. ಅವತ್ತು ನಾವು ಎಲ್ಲರೂ ಕೂಡ ಅಲ್ಲಿಗೆ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ದಿನಗಳಲ್ಲೇ ಅವರಿಗೆ ನಮನವನ್ನು ಸಲ್ಲಿಸಿ ಗೌರವವನ್ನ ಕೊಟ್ಟು ಬರ್ತಿದ್ರು. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಸ್ತಕಗಳಲ್ಲಿ ಓದಿ ತಿಳ್ಕೊಂಡು ಅದು ನಮ್ಗೆ ಇವತ್ತು ಗೊತ್ತಾಗಿದೆ. ನಿಜಕ್ಕೂ ನಾವು ಈ ದಿನ ಹಿಂಸೆಗೆ ನಾವೆಲ್ಲ ಮಾಡ್ತಕ್ಕಂಥದ್ದು ನಮಗೆ ಹೊಸ ವರ್ಷ ಮುಖ್ಯ ಅಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಕೊಟ್ಟು ಹೋದ್ರಲ್ಲ, ಅಂದ್ರೆ ಯುದ್ಧ ಮಾಡಿ ಹೋದ ಸಿದ್ಧನಾಯಕರು, ಅದು ಮುಖ್ಯ ಆಗಿದೆ ನಮಗೆ ಬಂಧುಗಳೇ. ಸ್ವಾಭಿಮಾನ ಸಂಕೇತ ಇವತ್ತು ನಮ್ಮ ಹೆಣ್ಮಕ್ಳು, ನಮ್ಮ ಸಾರ್ವಜನಿಕ ಬಂಧುಗಳು, ಪ್ರತಿಯೊಂದು ಜಾತಿ ಹೆಣ್ಣುಮಕ್ಕಳು ಕೂಡ ಇವತ್ತು ಸುಖ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದಾರೆ. ಆದ ಕಾರಣವೇ ಆ ಸಿದ್ಧನಾಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ.